ಮನೆಯಲ್ಲಿ ವಾಸ್ತು ದೋಷಗಳಿಂದ ಸಮಸ್ಯೆಗಳು, ಜಗಳಗಳು, ಆದಾಯ ಸ್ಥಿರತೆ ಇಲ್ಲದಿರುವುದು ಮುಂತಾದವು ಸಂಭವಿಸುತ್ತವೆ. ಇದಕ್ಕೆ ಕಾರಣ ಏನೆಂದು ತಿಳಿಯೋಣ. ದಂಪತಿಗಳ ಜಗಳ. ಪ್ರತಿ ಮನೆಯಲ್ಲೂ ಸಣ್ಣ ಪುಟ್ಟ ಜಗಳಗಳು ಸಾಮಾನ್ಯ. ಆದರೆ ಇವುಗಳಿಂದ ದೊಡ್ಡ ಸಮಸ್ಯೆಗಳಾಗಿ ಮನಃಶಾಂತಿ ಇಲ್ಲದಂತಾದರೆ ತೊಂದರೆ. ಕೆಲವರ ಮನೆಯಲ್ಲಿ ಯಾವಾಗಲೂ ಸಮಸ್ಯೆಗಳಿರುತ್ತವೆ. ಏನಾದರೂ ಒಂದು ಕಾರಣಕ್ಕೆ ಜಗಳವಾಡುತ್ತಿರುತ್ತಾರೆ. ಇದಕ್ಕೆ ವಾಸ್ತು ಕೂಡ ಕಾರಣವಿರಬಹುದು. ಹಾಗಾಗಿ ಕೆಲವು ವಾಸ್ತು ಸಲಹೆ ಪಾಲಿಸಿದರೆ ಸಮಸ್ಯೆಯಿಂದ ಪರಿಹಾರ ಸಿಗಬಹುದು. ಹೇಗೆಂದು ನೋಡೋಣ. ಮನೆಯಲ್ಲಿ ವಾಸ್ತು ದೋಷಗಳಿಂದ ಸಮಸ್ಯೆಗಳು, ಜಗಳಗಳು, ಆದಾಯ ಸ್ಥಿರತೆ ಇಲ್ಲದಿರುವುದು ಮುಂತಾದವು ಸಂಭವಿಸುತ್ತವೆ. ವಾಸ್ತು ಪ್ರಕಾರ ನೈಋತ್ಯ ದಿಕ್ಕಿನಲ್ಲಿ ತ್ರಿಕೋನಾಕಾರದ ವಸ್ತು ಅಥವಾ ಚಿತ್ರ ಇಡಬಾರದು. ಇದರಿಂದ ಸಮಸ್ಯೆಗಳು ಶುರುವಾಗುತ್ತವೆ. ಈಶಾನ್ಯ ಮೂಲೆಯಲ್ಲಿ ಗೌತಮ ಬುದ್ಧ ಚಿತ್ರ ಅಥವಾ ವಿಗ್ರಹ ಇಟ್ಟರೆ ಸಕಾರಾತ್ಮಕ ಶಕ್ತಿ ಹರಿಯುತ್ತದೆ. ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ಜಗಳಗಳು ಇರುವುದಿಲ್ಲ.